ಮಾತೃ ಸ್ವರೂಪರಾದ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ anganwadi ಕಾರ್ಯಕರ್ತರೇ, ಸಹಾಯಕ anganwadi ಕಾರ್ಯಕರ್ತರೇ, ಮಿನಿ anganwadi ಕಾರ್ಯಕರ್ತರೇ, ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿರುವಂಥ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು ಹೆಚ್ಚಳ ಆಗತ್ತಾ? ನಿವೃತ್ತಿ ವಯಸ್ಸು ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಆ ಅಪ್ಡೇಟ್ ಏನು? ನಿಜವಾಗ್ಲೂ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು 65 ವರ್ಷಕ್ಕೆ ಏರಿಕೆ ಆಗತ್ತಾ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ Sarkari Noukara Mitra YouTube channel. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬ anganwadi ಕಾರ್ಯಕರ್ತರು ಹಾಗೂ ಸಹಾಯಕ anganwadi ಕಾರ್ಯಕರ್ತರಿಗೆ ನಿವೃತ್ತಿ ವಯಸ್ಸು, Retirement age increase ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು 1.5 ಲಕ್ಷಕ್ಕೂ ಹೆಚ್ಚು anganwadi ಕಾರ್ಯಕರ್ತರಿಗೆ ಒಂದು ಬಿಗ್ breakingnews ಅಂತಲೇ ಹೇಳ್ಬೋದು. ಈ ಚಾನಲ್ನ ವೀಕ್ಷಕರು, ರೆಗ್ಯುಲರ್ ವೀಕ್ಷಕರೊಬ್ಬರು ಒಂದು ಕ್ವಶನ್ನನ್ನು ಕೇಳಿದರು. anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು 65 ವರ್ಷಕ್ಕೆ ಹೆಚ್ಚಳ ಮಾಡ್ತಾರ? ವಯಸ್ಸಿನ ಹೆಚ್ಚಳ ಕೇವಲ ಸರ್ಕಾರಿ ನೌಕರರಿಗೆ ಮಾತ್ರನಾ? anganwadi ಕಾರ್ಯಕರ್ತರಿಗೂ ಏನಾದರೂ ನಿವೃತ್ತಿ ವಯಸ್ಸು ಹೆಚ್ಚಳ ಆಗತ್ತಾ? ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಯಾವೆಲ್ಲ ಕ್ರಮಗಳಾಗಿದೆ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಈಗಾಗಲೇ ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸು ಹೆಚ್ಚಳದ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅದೇ ರೀತಿ ಖಾಸಗಿ ವಲಯದ ಕಾರ್ಮಿಕರ ನಿವೃತ್ತಿ ವಯಸ್ಸು ಹೆಚ್ಚಳದ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇದೆ. ಈ ಹೊತ್ತಿನಲ್ಲೇ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸಿನ ಬಗ್ಗೆ ಇಲ್ಲಿದೆ ಮಾಹಿತಿ. ಅಲ್ಲಿರುವಂಥ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು ಸ್ಟೇಟ್ ಗೌರ್ಮೆಂಟು ಹಾಗೂ ಸೆಂಟ್ರಲ್ ಗೌರ್ಮೆಂಟ್ ನಡುವೆ ಹಾಗೂ ನಿಲುವಿನಲ್ಲಿ ಬಹಳ ವ್ಯತ್ಯಾಸಗಳನ್ನು ನಾವು ಕಾಣ್ಬೋದು. ಸಾಮಾನ್ಯವಾಗಿ anganwadi ಕಾರ್ಯಕರ್ತರ ಹಾಗೂ ಸಹಾಯಕ ಕಾರ್ಯಕರ್ತರ ಗರಿಷ್ಠ ನಿವೃತ್ತಿ ವಯಸ್ಸು 60 ವರ್ಷದಿಂದ 65 ವರ್ಷದ ನಡುವೆ ಇದೆ. ಕೆಲವೊಂದು ರಾಜ್ಯದಲ್ಲಿ ವ್ಯತ್ಯಾಸ ಇದೆ, ಕೆಲವೊಂದು ರಾಜ್ಯದಲ್ಲಿ 60 ಇದ್ದರೆ ಕೆಲವೊಂದರಲ್ಲಿ 62, ಕೆಲವೊಂದರಲ್ಲಿ 65ರವರೆಗೂ ಇದೆ. ಉದಾಹರಣೆಗೆ ಆಂಧ್ರ ಪ್ರದೇಶದಲ್ಲಿ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು 60 ವರ್ಷಗಳಾಗಿದೆ. ಕರ್ನಾಟಕದಲ್ಲಿ ಕೂಡ ಅದೇ ಇದೆ, 60 ವರ್ಷ ಇದೆ. ನಿವೃತ್ತಿಯ ನಂತರ ನಿವೃತ್ತಿಯ ಪ್ರಯೋಜನಗಳನ್ನು ಹಾಗೂ ಗೌರವಧನಗಳನ್ನು ನೀಡಲಾಗತ್ತೆ. ಕೆಲವು ರಾಜ್ಯಗಳಲ್ಲಿ, ಉದಾಹರಣೆಗೆ ತ್ರಿಪುರಾ ರಾಜ್ಯದಲ್ಲಿ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು 65 ವರ್ಷ ಇದೆ. ಗೋವಾ ರಾಜ್ಯದಲ್ಲಿ ನಿವೃತ್ತಿ ವಯಸ್ಸನ್ನು 60ರಿಂದ 62 ವರ್ಷಕ್ಕೆ ಹೆಚ್ಚಳ ಮಾಡಿ ಆದೇಶವನ್ನು ಗೋವಾ ಸರ್ಕಾರ ಮಾಡಿದೆ. ಇತರೆ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರದ ನಡುವಿನ ನಿಲುವಿನ ಪ್ರಕಾರ ನಿವೃತ್ತಿಯ ದಿನಾಂಕವನ್ನು ಪ್ರತಿ ವರ್ಷ ಏಪ್ರಿಲ್ 30ರಿಂದ ಪರಿಗಣಿಸಲಾಗತ್ತೆ. ಕರ್ನಾಟಕದಲ್ಲಿ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು ಹೆಚ್ಚಳ ಆಗಕ್ಕೆ ಅಧಿಕೃತವಾಗಿ ಯಾವುದೇ ಆದೇಶಗಳು ಪ್ರಕಟವಾಗಿಲ್ಲ. ಈಗ ಹಾಲಿ ಇರುವಂಥ ನಿವೃತ್ತಿ ವಯಸ್ಸೇ ಮುಂದುವರಿಯುತ್ತೆ. ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆ ಹಾಗೂ ಪ್ರಿಜೆಸಿ ಹಾಗೂ ಇತರೆ ಸರ್ಕಾರಿ ಮೂಲಗಳ ಪ್ರಕಾರ ಲಭ್ಯವಿರುವ ನವೀನ ಮಾಹಿತಿಗಳ ಪ್ರಕಾರ anganwadi ಕಾರ್ಯಕರ್ತರ ನಿವೃತ್ತಿಯ ವಯಸ್ಸು 60 ವರ್ಷದಲ್ಲಿ ಮುಂದುವರಿಯುತ್ತೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಟ್ಟದಲ್ಲಿಯೇ 2024 ಹಾಗೂ 25ನೇ ಸಾಲಿನಲ್ಲಿ ಪ್ರಕಟವಾದ ಯಾವುದೇ ಆದೇಶಗಳು ಕೂಡ ನಿವೃತ್ತಿ ವಯಸ್ಸನ್ನು ಬದಲಾವಣೆ ಬಗ್ಗೆ ಯಾವುದೇ ಅಧಿಕೃತ ಆದೇಶವನ್ನು ಅಥವಾ ಪ್ರಕಟಣೆಯನ್ನು ಪ್ರಕಟ ಮಾಡಿರುವುದಿಲ್ಲ. ಉದಾಹರಣೆಗೆ ಕೇಂದ್ರ ಸರ್ಕಾರ ನಿವೃತ್ತಿ ವಯಸ್ಸನ್ನು ಹೆಚ್ಚಿಸುವ ಸುದ್ದಿಗಳ ಬಗ್ಗೆ ಕೇಂದ್ರ ಸರ್ಕಾರವೇ ಸ್ಪಷ್ಟನೆಯನ್ನು ಕೊಟ್ಟು ನಿವೃತ್ತಿ ವಯಸ್ಸನ್ನು ಹೆಚ್ಚಳ ಮಾಡುವ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ. ನಿವೃತ್ತಿ ವಯಸ್ಸು ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ನಿವೃತ್ತಿಯ ವಯಸ್ಸನ್ನು ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ಹಲವಾರು ಬೇಡಿಕೆಗಳನ್ನು ಇದೆ. 2025ರ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸನ್ನು ಅಧಿಕೃತವಾಗಿ ಹೆಚ್ಚಳ ಮಾಡಿಲ್ಲ. ಆದರೆ anganwadi ಕಾರ್ಯಕರ್ತರ ಸಂಘಟನೆಗಳು ಇದನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಕೆ ಮಾಡಿದೆ. ಅಧಿಕೃತವಾಗಿ ಯಾವುದೇ ಹೆಚ್ಚಳ ಆಗಿಲ್ಲ. ಚರ್ಚೆಗಳು ಹಾಗೂ ಒತ್ತಾಯಗಳಿದೆ. ಪ್ರಸ್ತುತ ನಿಯಮಾವಳಿ ಪ್ರಕಾರ anganwadi ಕಾರ್ಯಕರ್ತರ ನಿವೃತ್ತಿಯ ವಯಸ್ಸು 60 ವರ್ಷ ಹೊಂದಿದೆ. ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಇಲಾಖೆಯ ಪ್ರಕಾರ 60 ವರ್ಷ ಪೂರೈಸಿದ ಬಳಿಕ anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರು, ಮಿನಿ anganwadi ಕಾರ್ಯಕರ್ತರು ನಿವೃತ್ತಿ ಆಗ್ತಾರೆ. ನಿವೃತ್ತಿಯ ನಂತರ ಗ್ರಾಜ್ಯುಟಿ ಸೌಲಭ್ಯವನ್ನು ಸರ್ಕಾರ ಈಗಾಗಲೇ ಅನುಮೋದಿಸಿದೆ. 2011ರಿಂದಲೇ ನಿವೃತ್ತಿಯಾದವರಿಗೆ ಗ್ರಾಜ್ಯುಟಿಯನ್ನು ಕೊಡಬೇಕು ಅಂತ ಹೇಳಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ಗಳಲ್ಲಿ ಕೇಸ್ ಹಾಕಿ anganwadi ಕಾರ್ಯಕರ್ತರ ಪರವಾಗಿ ತೀರ್ಪುಗಳು ಬಂದಿದ್ದರೂ ಕೂಡ ರಾಜ್ಯ ಸರ್ಕಾರ 2011ರಿಂದ ಇತ್ತಲಾಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವರಿಗೆ ಗ್ರಾಜ್ಯುಟಿಯನ್ನು ಕೊಡದೆ 2023ರಿಂದ ಈ ಕಡೆ ಯಾರು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಮಾತ್ರ ಗ್ರಾಜ್ಯುಟಿ ನೀಡುವಂತಹ ಆದೇಶ ಮಾಡಿರೋದು ಒಂದು ಕೆಟ್ಟ ಆದೇಶ ಅಂತಲೇ ಹೇಳ್ಬೋದು. anganwadi ಕಾರ್ಯಕರ್ತರ ಹಲವು ದಿನಗಳ ಬೇಡಿಕೆಯನ್ನು ಈಡೇರಿಸುವತ್ತ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಗಮನ ಹರಿಸಿಲ್ಲ. ನಿವೃತ್ತಿ ವಯಸ್ಸನ್ನು 62 ವರ್ಷಗಳಿಗೆ ಹೆಚ್ಚಿಸಬೇಕು ಅಥವಾ 65 ವರ್ಷಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ anganwadi ಸಂಘಟನೆಗಳ ಬೇಡಿಕೆ ಇದೆ. ಆದರೆ ಅಧಿಕೃತವಾಗಿ ಅದು ಜಾರಿಯಾಗಿಲ್ಲ. ಇನ್ನೂ ಕೂಡ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸು 60 ವರ್ಷಕ್ಕೆ ಇದೆ. ನಮ್ಮ ಸಂಘಟನೆ ವತಿಯಿಂದ, ನಮ್ಮ ಚಾನಲ್ ವತಿಯಿಂದ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಏನು ಮಾಡ್ಕೊಳ್ಳೋದು ಅಂದರೆ, anganwadi ಕಾರ್ಯಕರ್ತರ ನಿವೃತ್ತಿಯ ವಯಸ್ಸನ್ನು 65 ವರ್ಷಗಳಿಗೆ ಹೆಚ್ಚಳ ಮಾಡಬೇಕು. anganwadi ಕಾರ್ಯಕರ್ತರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಗುಜರಾತ್ ಹೈಕೋರ್ಟ್ ಆದೇಶದಂತೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. anganwadi ಕಾರ್ಯಕರ್ತರನ್ನು ಸಿ ದರ್ಜೆ ನೌಕರರಾಗಿ ಘೋಷಣೆ ಮಾಡಿ ಅವರ ಸಂಬಳವನ್ನು 34,400 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು. ಸಹಾಯಕ anganwadi ಕಾರ್ಯಕರ್ತರನ್ನು ಡಿ ದರ್ಜೆ ನೌಕರರಾಗಿ ಪರಿಗಣಿಸಿ ಅವರ ಸಂಬಳವನ್ನು 28,000 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು. ನಿವೃತ್ತಿಯ ವಯಸ್ಸನ್ನು ಹೆಚ್ಚಳ ಮಾಡೋದ್ರ ಜೊತೆಯಲ್ಲಿ ಗ್ರಾಜ್ಯುಟಿಯನ್ನು ನಿವೃತ್ತಿ ಆದ ತಕ್ಷಣ ಒಂದು 5 ಲಕ್ಷ ರೂಪಾಯಿಗೆ ಫಿಕ್ಸ್ ಮಾಡಬೇಕು. ನಿವೃತ್ತಿ ವೇತನವನ್ನು ಕಡೆಯ ತಿಂಗಳು ಪಡೆಯುತ್ತಿದ್ದಂಥ ಸಂಬಳ ಅದರಲ್ಲಿ 50%ನ್ನು ನಿವೃತ್ತಿಯ ವೇತನವಾಗಿ ಕೊಡಬೇಕು. anganwadi ಕಾರ್ಯಕರ್ತರಿಗೆ ಬೇಸಿಗೆ ರಜೆಯ ಸೌಲಭ್ಯವನ್ನು ಕೊಡಬೇಕು. anganwadi ಕಾರ್ಯಕರ್ತರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಮಾಡಬೇಕು. ಈ ಎಲ್ಲ ಸೌಲಭ್ಯಗಳನ್ನು anganwadi ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ, ಆದಷ್ಟು ಶೀಘ್ರದಲ್ಲಿ anganwadi ಕಾರ್ಯಕರ್ತರ ನಿವೃತ್ತಿ ವಯಸ್ಸನ್ನು ಹೆಚ್ಚಳ ಮಾಡುವ ಬಗ್ಗೆ.